ಹಾಯ್, ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನಪ್ಪ ಈ ಲಾಗ್ ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ, ಪ್ಲೀಸ್ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ಇದೇನಪ್ಪ ಅಂದರೆ, ಈಗ ಎಲೆಕ್ಷನಲ್ಲೆಲ್ಲ ಒಂದೊಂದು ಫಂಕ್ಷನ್ ಮಾಡ್ತಾರೆ ನೋಡಿ, ಈ ಪ್ಲೇಸಿಗೆ ಬರ್ತೀವಿ, ಈ ಥರ ಸ್ವಲ್ಪ ಜನಗಳನ್ನ ಕರ್ಸ್ಕೊಂಡು ಒಂದಿಷ್ಟು ಸಂಘಗಳು ಅಂತ ಮಾಡ್ಕೊಂಡಿರ್ತಾರೆ. ಆ ಸಂಘದವ್ರಿಗೆಲ್ಲ ಒಂದೇ ಕಲರ್ ಸೀರೆನ ಕೊಟ್ಟು ಅವ್ರವ್ರ ಸಂಘದವ್ರಿಗೆ ಇಟ್ಕೊಂಡಿರ್ತಾರೆ. ಸೊ ಅವರಲ್ಲಿ ನಮ್ಮ ಪಕ್ಕದ ಮನೆ ಆಂಟಿ ಒಬ್ಬರಾಗಿದ್ದರು. ಅವರು ನಮ್ಮನ್ನು ಅವ್ರ ಕಡೆಯಿಂದ ನಮ್ಮನ್ನು ಕರ್ಕೊಂಡೋಗಿದ್ರು. ಇಲ್ಲಿ ಯಾರೋ ಕೂಡ ಸನ್ಮಾನ ಮಾಡ್ತಿದ್ರು, ಆದರೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಗುರು, ಆದರೂ ಸುಮ್ಮನೆ ನೋಡ್ತಿದ್ದೆ. ನೀವು ನೋಡಿ ಗೊತ್ತಿದ್ರೆ ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಾ, ಅಲ್ಲಿ ನೋಡಿದ್ರೆ ಹುಲಿ ವೇಷ ಹಾಕ್ಕೊಂಡಿರೋರೆಲ್ಲ ಈ ಥರ ನೃತ್ಯ ಮಾಡ್ತಾಯಿದ್ರು. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ನಾನಂತೂ ಫಸ್ಟ್ ಟೈಮ್ ಈ ಥರ ಡೈರೆಕ್ಟಾಗಿ ನೋಡ್ತಿದ್ದೆ. ಅವ್ರು ನೋಡಿದ್ರೆ ಒಬ್ಬೊಬ್ಬರು ಒಂದೊಂದು ಥರ ಡ್ಯಾನ್ಸ್ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು ನನಗಂತೂ. ಹಾಗೆ ನೀವು ನೋಡ್ತಿರ್ಬೋದು, ಇಲ್ಲೊಬ್ಬರು ಸ್ಟ್ಯಾಚು ಇದೆ, ಅದು ಯಾರು ಅಂತ ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಹೋಗ್ತಾ ಇದ್ದರೆ ಹಸುಗಳು ಪಕ್ಕದಲ್ಲಿ ಬರ್ತಿದ್ದು. ಪಾಪ ಆಂಟಿ ನೋಡಿ ತುಂಬಾ ಗಾಬರಿ ಬಿದ್ದೋದ್ರು. ಈ ಹಸುಗಳು ಕೂಡ ಈ ಫಂಕ್ಷನ್ಗೆ ಬಂದಿದ್ದು ನೋಡಿ, ಏನು ಲಕ್ಕು ಅಂತ ಹಸುಗಳಿಗೂ. ನಡೀತಾ ನಡೀತಾ ಸುಮಾರು 3 ಕಿಲೋಮೀಟ್ರ್ ನಡೆದಿದ್ದೀವಿ. ನಮಗಂತೂ ಗೊತ್ತೇ ಆಗಿಲ್ಲ, ಅವ್ರು ಇನ್ನೂ ಬಂದಿರಲಿಲ್ಲ. ಸೊ ನಮಗಂತೂ ಬರೋಕ್ಕಾಗಲಿಲ್ಲ. ಅಂದ್ಬಿಟ್ಟು ಫಾಸ್ಟಾಗಿ ಬಂದು ನೋಡಿದ್ರೆ ಇನ್ನೂ ಸ್ಟೇಜ್ನೇ ರೆಡಿ ಮಾಡಿರಲಿಲ್ಲ. ಹಾಗೂ ಹೀಗೋ ಅರ್ಧ ಗಂಟೆ ಬಿಡ್ಕೊಂಡು ಎಲ್ಲ ರೆಡಿ ಮಾಡಿ ಶುರು ಮಾಡಿದ್ರಪ್ಪ, ಸಮಾಧಾನ ಆಯಿತು. ಅವರು ಹಾಗೂ ಹೀಗೋ ಹಾಡು ಹೇಳ್ಕೊಂಡು ಹಾಗೆ ಹೀಗೆ ಅಂತ ಫಂಕ್ಷನ್ ಮಾಡ್ತಿದ್ರು. ನೋಡಿದ್ರೆ ಅದು ಮುಗಿಯೋದು 10 ಗಂಟೆ ಆಗುತ್ತಂತೆ. ನಾವು ಬಂದಿದ್ದು 3 ಗಂಟೇಲಿ. 10 ಗಂಟೆವರೆಗೂ ಹೇಗೆ ವೇಟ್ ಮಾಡೋಕ್ಕಾಗುತ್ತೆ ನಾವು? ನಮ್ಮ ಕೈಲಿ ಆಗಲಿಲ್ಲ. ಸೊ ನಾವು ಮನೆಗೆ ಹೊರಟ್ಬಿಟ್ವಿ. ಅಡುಗೆ ಮಾಡಬೇಕಿತ್ತು. ಸೊ ಮನೆಗೆ ಬಂದು ನಾನು ಬೇಗ ಬೇಗ ಅಡುಗೆ ಮಾಡೋಣ ಅಂದ್ಕೊಂಡೆ. ಹಾಗೆ ಅವರಕ್ಕೆ ನೆನಪಾಯ್ತು, ಯಾಕಂದರೆ ನಾಳೆ ಸಂಕ್ರಾಂತಿ ಹಬ್ಬ, ಅದನ್ನು ನೆನೆ ಹಾಕ್ಬಿಡೋಣ, ಆಮೇಲೆ ನಾನು ಅಡುಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅದನ್ನು ಬಿಡಿಸ್ತಿದ್ದೆ. ಹಾಗೆ ಇಲ್ಲಿ ನೈಟ್ಗೆ ಡಿನ್ನರಿಗೆ ಮೆಂತ್ಯ ಪಲಾವ್ ಮಾಡೋಣ ಅಂತ ಒಂದು ಮಿಕ್ಸಿಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 5 ಇಂಚು ಶುಂಠಿ, ಹಾಗೆ ಒಂದು ಚಿಕ್ಕ ಬೌಲಲ್ಲಿ ಕಾಯಿ, ಹಾಗೆ 5 ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ 2 ಚಕ್ಕೆ, 3 ಲವಂಗ, ಈ ಥರ ಮೂರೇ ಮೂರು ಮೆಣಸು ಕಾಳು ಅದನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಕುಕ್ಕರ್ ಇಟ್ಟಿದ್ದೀನಿ, ನಾನು ಕುಕ್ಕರಲ್ಲೇ ಮಾಡ್ಕೊಳ್ಳೋದು. ನಂದು ಗ್ಯಾಸ್ ಬೇರೆ ಖಾಲಿ ಆಗಿದೆ. ಸೊ ಹಂಗಾಗಿ ನಾನು ಈ ಥರ ಚಿಕ್ಕ ಸಿಲಿಂಡ್ರಲ್ಲಿ ಮಾಡ್ತಿದ್ದೀನಿ. ಸೊ ಬೌಲಷ್ಟು ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಕಾಯಿಸ್ಕೊಂಡಾದ್ಮೇಲೆ ಪಲಾವ್ಗೆ ನೀವೇನೇನು ಮಸಾಲೆಗಳನ್ನ ಹಾಕ್ಕೊತೀರೋ ಅದನ್ನು ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಚಿಕ್ಕ ಚಿಕ್ಕದು 3 ಈರುಳ್ಳಿನ ನಾನು ಈ ಥರ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಎಣ್ಣೆ ಬಿಟ್ಕೊಂಡಾದ್ಮೇಲೆ ಇದಕ್ಕೆ 2 ಟೊಮೊಟೊ ಅಥವಾ ಒಂದೇ ಒಂದು ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಾಗೆ ಮೆಂತ್ಯ ಸೊಪ್ಪನ್ನ ಬಿಡಿಸಿ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡಾದ್ಮೇಲೆ ಇದು ಸ್ವಲ್ಪ ಕೈ ಬರುತ್ತೆ. ಕೈ ಬರಬಾರ್ದು ಅಂದರೆ ಈ ಥರ ಫ್ರೈಯಲ್ಲೇ ನೀವು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬಿಟ್ರೆ ಅದು ಯಾವ ಕೈನೂ ಬರೋಲ್ಲ, ಏನಿಲ್ಲ, ತುಂಬಾ ರುಚಿಯಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಬಟಾಣಿಗಳನ್ನ ನಾನು ತಂದು ಹಾಕ್ಕೊಂಡಿರೋದು ಅಂಗಡೀಲಿ, ನೀವು ಕೂಡ ನೆನೆಸಿ ಕೂಡ ಹಾಕ್ಕೋಬೋದು. ಈ ಥರ ಮಸಾಲೆಗಳನ್ನ ನೀವು ಹಾಕ್ಕೊಂಡು ಇದನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಸಾಲಾನ ಫ್ರೈ ಮಾಡ್ಕೊಂಡಾದ್ಮೇಲೆ ಈ ಥರ ಯಾವಾಗ ಎಣ್ಣೆ ಬಿಡುತ್ತೋ ಆವಾಗ ಎಣ್ಣೆ ಬಿಟ್ಟಾದಮೇಲೆ ಇದಕ್ಕೆ ಒಂದು ಚಿಕ್ಕ ಬೌಲಲ್ಲಿ ಕಾಲು ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೋಬೇಕು, ಆ್ಯಡ್ ಮಾಡ್ಕೋಬೇಕು. ಮೊಸರು ಹಾಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಈ ಥರ ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ನೋಡಿ ಎಣ್ಣೆ ಎಲ್ಲ ತುಂಬ ಬಿಡ್ತಿದೆ ಅಲ್ಲಿ. ಅಲ್ಲೆಲ್ಲ ಎಣ್ಣೆ ಬಿಟ್ಟಿದ ನಂತರನೇ ಇದಕ್ಕೆ ನೀವು ಯಾವ ಲೋಟದಲ್ಲಿ ಅಕ್ಕಿ ಹಾಕ್ಕೊಂಡಿರ್ತೀರೋ ಅದೇ ಅಳತೆಯಲ್ಲಿ ನೀರನ್ನ ಹಾಕ್ಕೋಬೇಕು. ನಾನು ಕೂಡ ಇಲ್ಲಿ ನೀರನ್ನು 2.75 ಆಗೋಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೀವು ಕೂಡ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಅದೇ ರೀತಿ ಆದಮೇಲೆ ಅಲ್ಲಿ ಅಕ್ಕಿ ತುಂಬ ಚೆನ್ನಾಗಿ ಮಳ್ಳಬೇಕು. ನೀರು ಮಳ್ಳಿದ ನಂತರನೇ ನೀವು ಅದಕ್ಕೆ ಅಕ್ಕಿನ ಆ್ಯಡ್ ಮಾಡ್ಕೋಬೇಕು. ನೀವು ಇಲ್ಲಿ ಯಾವುದೇ ಅಕ್ಕಿನಾದರೂ ಕೂಡ ಹಾಕ್ಕೊಳ್ಳಿ, ಬಟ್ ನೀರಿನ ಅಳತೆ ಕರೆಕ್ಟಾಗಿರಲಿ. ಈ ಥರ ಮಳ್ಳಿದ ನಂತರ ಅದಕ್ಕೆ ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಕೊಟ್ಟು ಟೇಸ್ಟ್ ನೋಡಿ, ಉಪ್ಪು ಖಾರ ಹೇಗಿದೆ ನೋಡಿ ಹಾಕಿ ಕುಕ್ಕರ್ ವಿಸಲ್ನ ಮುಚ್ತಾ ಇದ್ದೀನಿ. ಅದು 2 ವಿಸಲ್ ಬರಬೇಕು. ಕೂಗಿಸ್ಕೊಂಡ ನಂತರ ಈ ಥರ ಅದಕ್ಕೆ ಮೊಸರು ಬಜ್ಜಿ ಹಾಕ್ಕೊಂಡು ತಿಂದರೆ ಮಸ್ತಾಗಿರುತ್ತೆ. ಬೆಳಗ್ಗೆ ಸಂಕ್ರಾಂತಿ ಹಬ್ಬ, ಹಾಗಾಗಿ ಬೆಳಗ್ಗೆನೇ ಬೇಗನೆ ಎದ್ದು ರಂಗೋಲಿ ಹಾಕಿ ಆಚೆ ಎಲ್ಲ ಪೂಜೆಗೆ ರೆಡಿ ಮಾಡ್ತಿದ್ದೆ. ಇದೆಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ನೋಡಿ ಹೇಗಿತ್ತು ಅಂತ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ನಂದು ಈ ಥರ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಎಳ್ಳು ಬೆಲ್ಲ ತಿಂದು ಎಲ್ಲ ಒಳ್ಳೆ ಮಾತಾಡಲಿ, ನಿಮ್ಮ ಬದುಕಲ್ಲೂ ಕೂಡ ಇನ್ನು ಬೆಳಕಾಗಲಿ. ಇಷ್ಟು ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆನ ಕಾಮೆಂಟಲ್ಲಿ ತಿಳಿಸಿ.